Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಇತಿಹಾಸ ಪ್ರಸಿದ್ಧ ಶ್ರೀ ಬಸವೇಶ್ವರ ದೇವಸ್ಥಾನ ಭಕ್ತರ ನಂಬಿಕೆಯ ದೇವಾಲಯ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಸಂಕೇತ್ ಪೂವಯ್ಯ, ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರಾಗಿರುವ ಸಂಕೇತ್ ಪೂವಯ್ಯ. ವಿರಾಜಪೇಟೆಯ ಬಸವೇಶ್ವರ ದೇವಾಲಯದಲ್ಲಿ ಗೌರಿ ಗಣೇಶ ಉತ್ಸವ ಸಂಭ್ರಮ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಜನಮೆಚ್ಚುಗೆ ಗಳಿಸುವಲ್ಲಿ ಯಶಸ್ವಿ. ಎನ್. ರವೀಂದ್ರನಾಥ್ ಕಾಮತ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ.
ಅತ್ಯಂತ ಪವಿತ್ರವಾದಂಥ ಒಂದು ಸ್ಥಾನದಲ್ಲಿ ನಾವು ಇವತ್ತು ನಿಂತಿದ್ದೇವೆ. ವಿರಾಜಪೇಟೆ ನಗರಕ್ಕೆ ಸುಮಾರು 233 ವರ್ಷದ ಇತಿಹಾಸ ಇರ್ತಕ್ಕಂಥದ್ದು. 1792ರಲ್ಲಿ ಅಂದಿನ ದೊಡ್ಡ ವೀರರಾಜೇಂದ್ರರು ಬ್ರಿಟಿಷರ ಜೊತೆ ಒಪ್ಪಂದ ಆದಂಥ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಬಸವೇಶ್ವರನ ವಿಗ್ರಹವನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ತದನಂತರ ಆ ಕಾಲದಿಂದನೇ ಇಲ್ಲಿ ಗೌರಿ ಗಣೇಶ ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಪದ್ಧತಿ ಶುರುವಾಗಿರ್ತಕ್ಕಂಥದ್ದು. ತದನಂತರ ರಾಜರು ನಮ್ಮ ಈ ಜೈನ ಬೀದಿಯ 5 ಕುಟುಂಬಗಳಿಗೆ ಅದನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥದ್ದು. ನಾವೆಲ್ಲ ಈ ಬಸವೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಗಣೇಶ ಹಬ್ಬ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಗಣೇಶ ಹಬ್ಬವನ್ನ ನಮ್ಮ ಮನೆಯೊಳಗೆ ಅಥವಾ ಖಾಸಗಿಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ಸಾರ್ವಜನಿಕ ವೇದಿಕೆ ಆಗಿರ್ತಕ್ಕಂಥದ್ದು. ಲೋಕಮಾನ್ಯ ಬಾಲಗಂಗಾಧರ ತಿಲಕ್ 1893ರಲ್ಲಿ ಶುರು ಮಾಡಿದ್ದು ಅಂತ ಹೇಳ್ತಕ್ಕಂಥದ್ದು ಹೇಳ್ತಾರಲ್ಲ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಒಂದು ಪವಿತ್ರವಾದಂಥ ಕೆಲಸಕ್ಕೆ ಅದು ಶುರುವಾಗಿದ್ದಂಥದ್ದು ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆಯಲ್ಲಿ. ಆದ್ರೆ ಬಸವೇಶ್ವರ ದೇವಸ್ಥಾನದ ವಿಶೇಷ ಏನಂತ ಹೇಳಿದ್ರೆ, 1792ರಲ್ಲಿ ಯಾವಾಗ ಪ್ರತಿಷ್ಠಾಪನೆ ಆಯಿತು ಆ ಕಾಲದಿಂದಲೇ ಗೌರಿ ಮತ್ತೆ ಗಣೇಶ ಹಬ್ಬ ಅಂತ ಹೇಳ್ತಕ್ಕಂಥದ್ದು ಇಲ್ಲಿ ಶುರುವಾದಂಥದ್ದು. ಪ್ರಪಂಚದಲ್ಲಿ ಇವತ್ತು ಬರೀ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಲ್ಲಿ ನಮ್ಮವರು ಭಾರತೀಯರು ಎಲ್ಲೆಲ್ಲಿದ್ದಾರೆ ಎಲ್ಲ ಕಡೆ ಏನು ಗಣೇಶ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬರ್ತಾರೆ. ಆದ್ರೆ ಗೌರಿ ಹಬ್ಬ ಅಂತ ಹೇಳ್ತಕ್ಕಂಥದ್ದು ಅದು ವಿರಾಜಪೇಟೆಯಲ್ಲಿ ಮಾತ್ರ. ಇಲ್ಲಿ ಗೌರಿ ಹಬ್ಬ ಅಂತ ಹೇಳ್ತಕ್ಕಂಥದ್ದು ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ಏನಕ್ಕೆ ಅಂತ ಹೇಳಿದ್ರೆ, ಗಣೇಶ ಪ್ರತಿಷ್ಠಾಪನೆಗಿಂತ ಒಂದು ದಿನದ ಮುಂಚಿತವಾಗಿ ಗೌರಿ ತೃತೀಯ ಅಂತಕ್ಕಂಥ ಒಂದು ದಿವಸದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಸುಮಾರು ಸಂಜೆ 8 ಗಂಟೆ ತನಕ ಗೌರಮ್ಮನ ಪಲ್ಲಕ್ಕಿ ನಗರದ ಬಡಾವಣೆಗಳಿಗೆ ಗೌರಮ್ಮನ ತಗೊಂಡು ಹೋಗ್ತಕ್ಕಂಥದ್ದು. ಎಲ್ಲ ನಗರದ ಬಡಾವಣೆಗಳಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥದ್ದು, ನಿವಾಸಿಗಳು ಗೌರಮ್ಮನಿಗೆ ಬಾಗಿನ ಹಾರಿಸ್ತಕ್ಕಂಥದ್ದು, ಇದು ವಿರಾಜಪೇಟೆಗೆ ಎಷ್ಟು ಹೆಮ್ಮೆಯ ವಿಚಾರ ಅಂತ ಹೇಳಿದ್ರೆ, ಬಹುಶಃ ನಮ್ಮ ದೇಶ ಮಾತ್ರ ಅಲ್ಲ, ಪ್ರಪಂಚದಲ್ಲಿಯೇ ಈ ಪದ್ಧತಿ, ಈ ಸಂಪ್ರದಾಯ ವಿರಾಜಪೇಟೆಯಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಇವತ್ತು ಈ ಗೌರಿ ಗಣೇಶ ಹಬ್ಬವನ್ನ ಅಂದಿನ ಕಾಲದಿಂದ ಏನು ಈ 5 ಕುಟುಂಬಗಳು, ಹಲವಾರು ಹೆಸರುಗಳನ್ನ ನಾವು ಹೇಳಬೇಕಾಗ್ತದೆ. ಹಲವಾರು ಕುಟುಂಬಗಳ ಏನು ಶ್ರಮ ಇದರಲ್ಲಿದೆ. ಇದನ್ನ ನಾಡ ಹಬ್ಬವಾಗಿ ಏನು ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ. ವಿಶೇಷತೆ ಅಂದ್ರೆ ಇದರಲ್ಲಿ ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ, ಇಲ್ಲಿ ಎಲ್ಲ ಜಾತಿ ಮತ ಧರ್ಮದವರು ಸೇರಿ ಇದನ್ನ ಒಂದು ನಾಡ ಹಬ್ಬವಾಗಿ ದಶಕಗಳಿಂದ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈ 5 ಕುಟುಂಬಗಳು ಏನು ಆ ಸೇವೆಯನ್ನ ನಿಸ್ವಾರ್ಥತೆಯಿಂದ ಮಾಡ್ಕೊಂಡು ಬಂದಿದ್ದಾರೆ, ಆ ಶ್ರಮವನ್ನು ಪಟ್ಟಿದ್ದಾರೆ, ಆ ದುಡಿಮೆ ಏನಿದೆ ಇದನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬರೋದಕ್ಕೆ ಆ ಕುಟುಂಬಗಳ ದುಡಿಮೆ, ಮತ್ತೆ ಆ ಕುಟುಂಬಗಳಲ್ಲಿ ಇವತ್ತು ಕೂಡ 4-5ನೇ ತಲೆಮಾರಿದ್ರು ಕೂಡ ಅವರು ಸುಮಾರು 1 ತಿಂಗಳ ಕಾಲ ಏನು ಇವತ್ತು ಸಂಪತ್ ಜೈನ್ ಅವರು ಇರ್ಬೋದು, ಪುಷ್ಪರಾಜ್ ಅವರು ಇರ್ಬೋದು, ರವೀಂದ್ರ ಕಾಮತ್, ನರೇಂದ್ರ ಕಾಮತ್, ಇವರೆಲ್ಲ ಈ ಹಿಂದೆ ಮಾಡದಂಥವ್ರು ದಶಕಗಳ ಕಾಲ ಸುಮಾರು 1 ತಿಂಗಳು ಇದಕ್ಕೆ ಮುಡಿಪಾಗಿ ಅವರು ಇಟ್ಟು ಇದನ್ನ ಯಶಸ್ವಿಯಾಗಿ ಮಾಡಿಸ್ಕೊಂಡು ಬಂದಿರತಕ್ಕಂಥದ್ದು. ದಶಕಗಳ ಕಾಲದಿಂದ ಸುಮಾರು 10 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ವೇದಿಕೆಯನ್ನು ಕೊಟ್ಟು, ಈ ವೇದಿಕೆಯಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ, ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ಸಾಧಕರು ಯಾರಿದ್ದಾರೆ ಕೊಡಗು ಜಿಲ್ಲೆಯಲ್ಲಿ ಹೊರಗಡೆ ಇದ್ದಂಥ ಸಾಧಕರು, ಸಮಾಜದಲ್ಲಿ ಜವಾಬ್ದಾರಿತ ನಾಗರಿಕರಾಗಿ ಬದುಕಿದಂಥವ್ರು, ಸಮಾಜದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಕೊಡುಗೆಯನ್ನು ಕೊಟ್ಟಂಥವ್ರು, ಇಂಥವ್ರನ್ನೆಲ್ಲ ಗುರುತಿಸಿ ಇಲ್ಲಿ ಕರ್ಕೊಂಡು ಬಂದು ಅವರಿಗೆ ನಾಗರಿಕ ಸನ್ಮಾನ ಮಾಡತಕ್ಕಂಥದ್ದು, ಅವರಿಗೆ ಬಸವೇಶ್ವರ ದೇವಸ್ಥಾನ ಸಮಿತಿಯಿಂದ ಸನ್ಮಾನ ಮಾಡತಕ್ಕಂಥದ್ದು, ಅವರಿಗೆ ಬೆನ್ತಟ್ಟಿ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು, ಒಳ್ಳೆಯ ಅಂಕಗಳನ್ನ ಪಡ್ಕೊಂಡಂಥ ವಿದ್ಯಾರ್ಥಿಗಳಿಗೆ. ಉದಾಹರಣೆಗೆ ಮೊನ್ನೆ ಕೂಡ ವಾಯ್ಸ್ ಆಫ್ ವಿರಾಜಪೇಟೆ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೆ. ಗಾಯಕರಿಗೆ ಅವಕಾಶ ಕೊಡ್ತಕ್ಕಂಥದ್ದು, ಹಿಂಗೆ ಗ್ರಾಮೀಣ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರತಿಭೆಗಳಿಗೆ ವೇದಿಕೆ ಕೊಡ್ತಕ್ಕಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಕೂಡ ಅವರು ಹಲವಾರು ದಶಕಗಳಿಂದ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಹಲವಾರು ಬಾರಿ ಹೇಳಿದ್ದೇನೆ ನಾನು, ಸಂಪನ್ಮೂಲಗಳ ಕ್ರೋಢೀಕರಣ ಎಷ್ಟೊಂದು ದೊಡ್ಡ ಸವಾಲಾದರೂ ಕೂಡ ಈ ಸಮಿತಿಯವರು ಸುಮಾರು 1 ತಿಂಗಳ ಕಾಲ ಹಗಲಿರುಳು ಇದಕ್ಕೋಸ್ಕರ ಸಮಯ ಮುಡಿಪಿಟ್ಟು ಶ್ರಮಿಸಿಕೊಂಡು ನಮ್ಮ ನಗರಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆಯ ಒಂದು ವಿರಾಜಪೇಟೆ ಅಲ್ಲಿ ನಾಡ ಹಬ್ಬ ಏನು ಆಚರಣೆ ಮಾಡ್ತಾ ಇದ್ದಾರೆ. ಒಳ್ಳೆಯ ಹೆಸರನ್ನು ತಂದುಕೊಡುವಂಥದ್ದು ಮಾತ್ರ ಅಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಶ್ರೀಮಂತ ಸಂಸ್ಕೃತಿಯನ್ನ ಪ್ರಪಂಚಕ್ಕೆ ಬಿಂಬಿಸೋದ್ರಲ್ಲಿ ಇವರು ಯಶಸ್ವಿಯಾಗಿದ್ದಾರೆ. ಅವಕಾಶ ಕೊಡುವಂತ ಕೆಲಸಗಳಲ್ಲಿ. ಮತ್ತೆ ಇಲ್ಲಿಂದ ಈ ವೇದಿಕೆಯಿಂದ ಅವಕಾಶ ಪಡ್ಕೊಂಡಂತ ಏನು ಪ್ರತಿಭೆಗಳು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಕೂಡ ಹೆಸರು ಮಾಡಿರ್ತಕ್ಕಂಥದ್ದು. ಅದರಿಂದ ಎಲೆಮರೆ ಕಾಯಿಗಳಾಗಿ ಇವರು ಏನು ಸೇವೆ ಮಾಡ್ತಾ ಇದ್ದಾರೆ, ಯಾವತ್ತು ಕೂಡ ಇವರು ಮಾಡ್ತಕ್ಕಂಥ ಸೇವೆಯನ್ನ ಇವರು ಹಲವಾರು ಬಾರಿ ನಾನು ನೋಡಿದ್ದೇನೆ. ಸ್ವಂತ ಹಣವನ್ನ, ಯಾಕಂತ ಹೇಳಿದ್ರೆ ಇವತ್ತು ಸಂಪನ್ಮೂಲಗಳ ಕ್ರೋಢೀಕರಣ ಸವಾಲಿದೆ, ಆದ್ರೆ ಸ್ವಂತ ಹಣವನ್ನು ಕೂಡ ಇವರು ಖರ್ಚು ಮಾಡಿಕೊಂಡು ಈ ದೊಡ್ಡ ಒಂದು ಕೊಡುಗೆಯನ್ನು ಏನು ಕೊಡ್ತಾ ಇದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಮತ್ತೆ ಈಗ ಏನು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ ರವೀಂದ್ರನಾಥ್ ಕಾಮತ್ರವರು, ಇದು ನಮಗೆಲ್ಲ ಹೆಮ್ಮೆಯ ವಿಚಾರ. ಏನಂತ ಹೇಳಿದ್ರೆ, ಇದೇ ಬೀದಿಯಲ್ಲಿ ಹುಟ್ಟಿ ಬೆಳೆದು ಏನು ಒಂದು ಸುಮಾರು ಒಂದು 3-4 ದಶಕಗಳ ಕಾಲ ಬಸವೇಶ್ವರ ದೇವಸ್ಥಾನ ಸಮಿತಿಯೂ ಅಷ್ಟೇ, ಗೌರಿ ಗಣೇಶೋತ್ಸವ ಸಮಿತಿಯಲ್ಲೂ ಕೂಡ ಅವರು ಅಂದಿನ ಸಮಿತಿ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಏನು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅವರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಉತ್ತಮ ವಕೀಲರಾಗಿ ಕೆಲಸ ಮಾಡ್ತಾರೆ. ಈಗ ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ವಕೀಲ ಆತನ ಕೆಲಸವನ್ನ ಒಂದು ತಿಂಗಳ ಕಾಲ ಬಿಟ್ಟು ಬಂದು ಡೆಲ್ಲಿಯಿಂದ ಬೆಂಗಳೂರಿಂದ ಇಲ್ಲಿ ವಿರಾಜಪೇಟೆಯಲ್ಲಿ ನಿಂತು ಇದನ್ನೆಲ್ಲ ಸಂಘಟನೆ ಮಾಡಬೇಕು ಅವರ ಪದಾಧಿಕಾರಿಗಳ ಜೊತೆ ಅಂತ ಹೇಳಿದ್ರೆ, ಇದರಲ್ಲಿ ದೊಡ್ಡ ಪ್ರಮಾಣದ ಒಂದು ತ್ಯಾಗ ಇದೆ. ಒಂದು ತಿಂಗಳು ಅವರು ಅವರ ಕಕ್ಷಿದಾರರ ಜೊತೆ ಇರಕ್ಕಾಗ್ತಾ ಇಲ್ಲ. ಒಂದು ತಿಂಗಳು ಅವರಿಗೆ ಏನು ಈ ನ್ಯಾಯಾಲಯಗಳಲ್ಲಿ ಕಾರ್ಯಕಲಾಪಗಳಿಗೆ ಅವರು ಹೋಗಕ್ಕಾಗ್ತಾ ಇಲ್ಲ. ಆರ್ಥಿಕವಾಗಲೂ ಕೂಡ ದೊಡ್ಡ ಸಂಪಾದನೆ ಇರ್ತದೆ ಒಬ್ಬ ಹಿರಿಯ ವಕೀಲನಿಗೆ. ಅದನ್ನೆಲ್ಲ ತ್ಯಾಗ ಮಾಡ್ತಾರೆ. ತ್ಯಾಗ ಮಾಡಿ ಅವರು ಬಂದು ಇಲ್ಲಿ ನಮ್ಮ ಒಂದು ನಾಡ ಹಬ್ಬ ಏನಿದೆ ಗೌರಿ ಗಣೇಶ ಹಬ್ಬವನ್ನ ವಿಜೃಂಭಣೆಯಿಂದ ಯಾವುದಕ್ಕೂ ಕೊರತೆ ಬರದಂತ ರೀತಿನಲ್ಲಿ ಅವರೇನು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಬಂಧುಗಳೇ, ನಮ್ಮೆಲ್ಲರ ಜವಾಬ್ದಾರಿ ಇದೆ. ವೇದಿಕೆಯಲ್ಲಿ ಮಾತಾಡೋದು ತುಂಬಾ ಸುಲಭದ ವಿಚಾರ, ಆದರೆ ನಾವು ವೇದಿಕೆಯಿಂದ ಕೆಳಗೆ 4 ಮೆಟ್ಲು ಇಳಿದ ಮೇಲೆ ನಾವು ಮಾತಾಡಿದಂತ ರಸ್ತೆನಲ್ಲಿ ನಾನು ಮೊದಲು ನಡಿಬೇಕಾಗ್ತದೆ, ನಾನು ಕಲಿಬೇಕಾಗ್ತದೆ ಅಂತ ಹೇಳ್ತಾ, ನಾವೆಲ್ಲರೂ ಕೂಡ ಕೊಡಗು ಜಿಲ್ಲೆಯ ಜನತೆ ಆರ್ಥಿಕವಾಗಿ ನಮ್ಮ ಕೈಲಿ ಏನು ಶಕ್ತಿ ಇದೆ ಅಷ್ಟು ಅದನ್ನು ಮೀರಿ ನಾವು ಈ ಸಮಿತಿಗೆ ನಾವು ಆರ್ಥಿಕವಾಗಿ ಬೆಂಬಲವನ್ನು ಕೊಡಬೇಕಾಗ್ತದೆ. ಅವರಿಗೆ ನಾವು ಶಕ್ತಿಯನ್ನ ತುಂಬಿಸ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಕೊಡ್ತಕ್ಕಂಥ ಒಂದೊಂದು ರೂಪಾಯಿಯನ್ನು ಕೂಡ ಅವರು ಅತ್ಯಂತ ಅರ್ಥಪೂರ್ಣವಾಗಿ ದಶಕಗಳ ಕಾಲ ಅವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನಾವು ಕೊಡ್ತಕ್ಕಂಥ ಒಂದೊಂದು ರೂಪಾಯಿಗೂ ಕೂಡ ಆ 100 ಪೈಸೆಗೂ ಕೂಡ ಸಂಪೂರ್ಣವಾಗಿ ನ್ಯಾಯ ಕೊಡ್ತಕ್ಕಂಥ ಕೆಲಸ ಈ ಸಮಿತಿಯಲ್ಲಿ ಹಿಂದೆ ಕೆಲಸ ಮಾಡಿದಂಥವರು ಕೂಡ ಅದೇ ರೀತಿ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಮತ್ತೊಮ್ಮೆ ನಾನು ಈ ಶಕ್ತಿ ಮೀರಿ ನಾವು ಇವರಿಗೆ ಸಹಕಾರ ಕೊಡಬೇಕು ಅಂತ ಹೇಳ್ತಕ್ಕಂಥ ಅತ್ಯಂತ ಆತ್ಮಪೂರ್ವಕವಾದಂಥ ಮನವಿಯನ್ನು ಅತ್ಯಂತ ವಿನಯಪೂರ್ವಕವಾಗಿ ನಿಮಗೆ ಮತ್ತೆ ಕೊಡಗು ಜಿಲ್ಲೆಯ ಜನತೆಗೆ ಮಾಧ್ಯಮಗಳ ಮುಖಾಂತರ ಮನವಿಯನ್ನ ಮಾಡ್ತಾ, ಇನ್ನೂ ಹೆಚ್ಚು ಇಂಥ ಅರ್ಥಪೂರ್ಣ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ದೇವರು ನಿಮಗೆ ಶಕ್ತಿ ಕೊಡ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿ ಬಂದು ನನ್ನ ಭಾವನೆಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಂತಹ ಬಸವೇಶ್ವರ ದೇವಸ್ಥಾನದ ಗೌರಿ ಗಣೇಶ ಸಮಿತಿಯ ಸರ್ವ ಪದಾಧಿಕಾರಿಗಳು, ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ಇಷ್ಟು ಸಮಯ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.